ನೀವು ಅದ್ರ ಈಗ ಎಷ್ಟು ಅತಿವೃಷ್ಟಿ ಆಗಿ ಸಿಕ್ಕಾಪಟ್ಟೆ ಹಾಳಾಗಿ ರೈತರು ಕಂಡಲ್ಲಿ ಕಂಡಲ್ಲಿ ಪ್ರಾಣ ಹೋಗುತ್ತವ, ನೀರಾ ನೀರು ಹರಿಗುತ್ತೆ, ಎಲ್ಲಿ ಬೇಕಲ್ಲಿ ನೀರು. ಇವತ್ತು ಈ ಊರ್ಲಿಂದ ಆ ಊರಿಗೆ ಬರಕ್ಕೆ ಬರೋದು, ಆ ಊರಿಂದ ಈ ಊರಿಗೆ ಬರಕ್ಕೆ ಬರೋದು, ಏನೋ ಬಜಾರ್ ಇರ್ತಾವೆ, ಬೀಗರ್ ಇರ್ತಾವೆ, ಮಳೆಗಾಲದಾಗ ಸತ್ತಿರ್ತಾವೆ ಕೆಟ್ರೆ, ಇಂಥವೆಲ್ಲ ಇದ್ದಾಗ ನೀವು ಇಲ್ಲಿ ಸರ್ ಉಸ್ತುವಾರಿ ಮಂತ್ರಿಗಳೇ ಕಲಬುರಗಿಯಲ್ಲಿ ನೀವು ಡೇರಾ ಹುರಿರಿ, ಇಲ್ಲಿರ್ರಿ, ಇಂಥ ಪರಿಸ್ಥಿತಿ ನೀವು ಇರಬೇಕು. ಉಸ್ತುವಾರಿ ಮಂತ್ರಿ ಅಂದ್ರೆ ಏನು? ಈ ಜಿಲ್ಲೆ ಕಾಯ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತದೆ, ಆ ಕಾಯ್ತಕ್ಕಂಥ ಒಂದು ವ್ಯಕ್ತಿ. ಮತ್ತು ನಿಮ್ಗೆ ಕಾಣೆ ಆಗ್ಯಾರ ಕಾಣೆ ಆಗ್ಯಾರ ಅಂತ ಹೇಳಕತ್ತಾರಂದ್ರೆ ಸಹಜದ, ಜನರಿಗೆ ಸಹಜದ ಇದು. ಇದು ಯಾರದು ಹೇಳೋ ಮಾತದ ಆಗಿರ್ಬೋದು. ನೀವು ಯಾವಾಗಾರೆ ಒಂದು ತಿಂಗಳಿಗೊಮ್ಮ ಹದಿನೈದು ದಿವ್ಸಕ್ಕೆ ಬಂದು ಈಟೆ ಬಂದು ಕುಯ್ಯತ್ ಬಂದು ಡಿ ಜಿಲ್ಲಾ ಅಧಿಕಾರಿ ಆಫೀಸ್ನಾಗ ಒಂಜರ ಮೀಟಿಂಗ್ ತೊಗೊಂಬಂದು ನಡೆಯೋದಂದ್ರೆ ಯಾರು ಮಾಡಕತ್ತಾರೆ ಕೆಲಸ? ಯಾರು ಮಾಡಿದಾರೆ ಹೇಳ್ರಿ ನಿಮ್ಮ ಡಿಪಾರ್ಟ್ಮೆಂಟ್?
ಕೃಷಿ ಮಂತ್ರಿನೂ ಕೂಡ ಬಂದಿಲ್ಲ ಈ ಭಾಗ.
ಹಾಂ, ಆ ಕೃಷಿ ಮಂತ್ರಿಗಳರೇ ಅವ್ರು ಹರನೋ ಇಲ್ಲೋ ಗೊತ್ತಾಗಲಿಲ್ಲ. ಸರ್ಕಾರ ಆದಾಗ ನಡೆದು ಕೃಷಿ ಮಂತ್ರಿದ ಹೆಸರೇ ಇಲ್ಲ. ನಾನು ಕೇಳಿದ್ದೀನಿ, ಸಾಕಷ್ಟು ಸಾರಿ ಪ್ರಸ್ತಾವನೆ ಮಾಡಿದ್ದೀನಿ, ಸರ್ ಆ ಕೃಷಿ ಮಂತ್ರಿಗೆ ಒಂದು ಸಾರಿ ಈ ಕಡೆ ಬರೋಕೆ ಹೇಳ್ರಿ, ಕೃಷಿ ಮಂತ್ರಿಗೆ ಒಂದು ಸಾರಿ ಕಲಬುರಗಿ ಜಿಲ್ಲೆಗೆ ಬರೋಕೆ ಹೇಳ್ರಿ. ಏನ್ರಿ ಆ ಆ ಕೃಷಿ ಮಂತ್ರಿಗೆ ಬರೋಕೆ ಹೇಳಕ್ಕೂ ತಾಕತ್ ನಿಂಬಲ್ಲಿ ಇಲ್ಲ ಅಂದಮೇಲೆ ಇದು ಯಾವ ಸರ್ಕಾರ ಹೇಳಿ ನೋಡೋಣ.
ಹ್ಞೂ
ಇಲ್ಲ, ಜನರು ಏನು ಬೆಂಗಳೂರು ಉಸ್ತುವಾರಿ.
ನಾನು ಅದೇ ಹೇಳ್ತೀನಿ, ಕಲಬುರಗಿ ಉಸ್ತುವಾರಿ ಸಚಿವರು ಬೆಂಗಳೂರಲ್ಲಿ ರಾಜಕೀಯ ಮಾಡೋ ಸಲಕ್ಕೆ ಉಸ್ತುವಾರಿಗಳ ಏನಿಲ್ಲಿ ಕಲಬುರಗಿ ಉಸ್ತುವಾರಿ ಅಂತ ನನ್ನ ಪ್ರಶ್ನೆನೂ ಇದೆ ಇಲ್ಲಿ ಅಂತ ರೈತ ಮುಖಂಡಾಗಿ. ಯಾಕಂದ್ರೆ ಪರಿಸ್ಥಿತಿ ಗಂಭೀರದ, ಇವತ್ತಿನ ದಿವಸ ಕಣ್ಣು ಒರೆಸ್ತಕ್ಕಂಥ ಶಕ್ತಿ ಆಗ್ಬಾರ್ದು. ರೈತನ ಪರಿಸ್ಥಿತಿ ಏನದ ರೀ?
ಅವರು ಉಸ್ತುವಾರಿ ಸಚಿವರು ಕಲಬುರಗಿದಾದ್ರೆ ಅವರು ಹೆಚ್ಚಿನ ಜವಾಬ್ದಾರಿ ವಹಿಸ್ಬೇಕು ಈ ಈ ಪ್ರದೇಶ.
ಅವರು ಹೆಚ್ಚಿನ ಜವಾಬ್ದಾರಿ ಒಂದೇ ಅಲ್ರಿ. ಉಸ್ತುವಾರಿ ಮಂತ್ರಿಗಳಂದ್ರೆ ಇಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ಗಳು ಅವ್ರು ಬರೋದು, ಅಗ್ರಿಕಲ್ಚರ್ ಇರ್ಬೋದು, ಹಾರ್ಟಿಕಲ್ಚರ್ ಇರ್ಬೋದು, ಜೆ ಡಿ ಎ ಡಿ ಎಲ್ಲನೂ ನೋಡ್ಕೊತವು. ಶಾಲೆ ಅವ ನೋಡ್ರಿ, ಈಗ ಮಕ್ಕಳು ಸ ಮಳೆ ಸಿಕ್ಕಾಪಟ್ಟೆ ಹೊಂಟದ, ಆ ಶಾಲೆ ಸೋರಿ ಮಕ್ಕಳು ಮ್ಯಾಗ ಬೀಳ್ತದೋ, ಮಕ್ಕಳು ಏನು ಊಟ ಮಾಡ್ತಾವೋ ಏನದು, ಈ ಎಷ್ಟು ಕಳಪೆ ಮಟ್ಟದ ಊಟ ಹಾಕ್ತಾ ಇದ್ದಾರೆ ಇವತ್ತು. ಇವೆಲ್ಲ ಯಾರು ನೋಡ್ತಾರೆ ರೀ? ನಿಮ್ಮ ಅಧಿಕಾರಿಗಳು ನೋಡ್ತಾರೆ. ನಿಮ್ಮ ಅಧಿಕಾರಿ ಮೇಲೆ, ನಿಮ್ಮ ಅಧಿಕಾರಿಗಳ ಮೇಲೆ ಯಾರು ವಿಶ್ವಾಸ ಮಾಡ್ತಾರೆ ಸರ್? ನೀವು ಸನ್ಮಾನ್ಯ ಉಸ್ತುವಾರಿ ಮಂತ್ರಿಗಳೇ, ನಿಮ್ದು ಏನು ಇಲ್ಲಿ ಕೆಳಮಟ್ಟದಲ್ಲಿ ಅಧಿಕಾರಿಗಳು ಯಾರು ಇವ್ರ ಮೇಲೆ ವಿಶ್ವಾಸ ಇಲ್ಲ, ಇವ್ರು ಯಾರೂ ಕೆಲಸ ಸರಿಗೆ ಮಾಡ್ತಾ ಇಲ್ಲ. ಅವ್ರು ಎ ಡಿ ಎ ಡಿ ಇರ್ಬೋದು, ಜೆ ಡಿ ಇರ್ಬೋದು, ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಇರ್ಬೋದು, ಶಿಕ್ಷಣದಲ್ಲಿರ್ಬೋದು, ಇವರೆಲ್ಲ ಒಂಥರ ಕಳಪೆ ಮಟ್ಟದ ಏನದ ಕೆಲಸ ಮಾಡ್ತಕ್ಕಂಥವ್ರು ಇದ್ದಾರೆ. ಹಾಂ ನೋಡ್ರಿ, ಎಲ್ಲಿ ಹಳ್ಳಿಗಳಿಗೆ ಸಾಲಿಗೆ ಈಚೆ ಈ ಊರ್ಲಿಂದ ಆ ಊರಿಗೆ ಹೋಗಿ ಬರಲ್ಲ, ಆ ಊರಿಂದ ಈ ಊರಿಗೆ ಹೋಗಿ ಬರಲ್ಲ.
ಕೊನೆಯದಾಗಿ ಏನು ಇಷ್ಟ?
ಅದು ಇದೆಲ್ಲ ಸಮೀಕ್ಷೆ ಮಾಡೋದು ಎಲ್ಲೋ ಯೋ ಒಂದು ಸು ಒಂಚೂರು ಸಮೀಕ್ಷೆ ಮಾಡಿದ ಮಾತ್ರಕ್ಕೆ ನಿಮ್ಗೇನದ ಅದು ನೀವು ಬಹಾದೂರ್ ಅನ್ಸ್ಕೋತೀರಿ. ಹಾಂ
ಈಗೇನು ಬರಗಾಲ ಘೋಷಣೆ ಮಾಡ್ಬೇಕಂದ್ರೆ ಏನಂತ?
ಸರ್, ಬರಗಾಲ ಘೋಷಣೆ ಮಾಡಬೇಕು. ಅತಿವೃಷ್ಟಿ ಆಗಿರ್ತಕ್ಕಂಥ ಪ್ರತಿಯೊಂದು ಎಕ್ಕರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಅವ್ರು ಘೋಷಣೆ ಮಾಡಬೇಕು. ಒಂದು ವೇಳೆ ನಿಮ್ಮ ತಂದೆಯವ್ರು ಹೇಳ್ದಂಗೆ ನೀವೇನಾದ್ರೂ ಇವತ್ತು ಪ್ರಭಾವಿ ಆಗಬೇಕು, ಈ ಕಲಬುರಗಿಯಲ್ಲಿ ಹೆಸರು ತೊಗೋಬೇಕಾದ್ರೆ ನೀವು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡ್ರಿ, ಮತ್ತು ಸಾಲ ಸಂಪೂರ್ಣ ಮನ್ನಾ ಮಾಡ್ರಿ. ನೀವು ಮಾಡ್ರಿ, ಕೇಂದ್ರ ಸರ್ಕಾರದವ್ರು ಮಾಡ್ರಿ, ನಮಗೇನು ಯಾರ್ದೇನು ದಾನ ಧರ್ಮ ಮಾಡಲ್ಲ. ಇಂಥ ಸಂದರ್ಭದಾಗ ಮಾಡ್ರಿ ನೀವು. ಯಾಕ್ರಿ ಉಸ್ತುವಾರಿ ಮಂತ್ರಿಗಳು ನಾನು ಹೇಳ್ತಾ ಇದ್ದೀನಿ, ಖರ್ಗೆ ಅವ್ರಿಗೆ, ನಾನು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ ಹೇಳ್ತೀನಿ, ನಿಮ್ಮವ್ರನ್ನೂ ಶಾಸಕರಿದ್ದಾರೆ, ಜೆ ಡಿ ಎಸ್ನವರು ಶಾಸಕರಿದ್ದಾರೆ, ಭಾರತೀಯ ಜನತಾ ಪಾರ್ಟಿ ಶಾಸಕರಿದ್ದಾರೆ. ನೀವು ಹೌಸ್ನ್ಯಾಗ ನೀವು ವಾಲಂಟ್ರಿ ಮಾಡ್ತಿರಲ್ಲ, ಹೌಸ್ನ್ಯಾಗ ಕುಂತ ಕೇಸಿನ ನಮಗೆ ಪಗಾರ ಹೆಚ್ಚಿಗೆ ಮಾಡ್ರಿ, ನಿಮಗೆ ಪಗಾರ ಹೆಚ್ಚಿಗೆ ಮಾಡ್ಕೊಂಡ್ರಲ್ಲ, ಆ ಟೈಮ್ನಾಗ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳ್ಬೇಕಾಗಿತ್ತು, ಏ ನೋಡ್ರಿ ಅವರು ಪಗಾರ ಹೆಚ್ಚಿಗೆ ಹೌಸ್.
ಹೆಚ್ಚಾಗಿ ಇವತ್ತಿನ್ನೂ ಕೂಡ ದಿನನಿತ್ಯ ಹೆಚ್ಚಿಗೆ ಬರ್ತಾ ಇದೆ ಮೊದಲಿನಕಿನ್ನೂ ಕೂಡ. ಮೊದಲೇ ಎಲ್ಲ ಬೆಳೆ ಹೋಗಿತ್ತು, ಮತ್ತೆ ಈಗ ಪುನಃ ಹೆಚ್ಚಾಯಿತು. ನಿನ್ನೆ ಹಿಡಿದು ಧಾರಾಕಾರ ಮಳೆ ಇವತ್ತು ಮತ್ತು ನಾಳೆನೂ ಅದಂತ ಹೇಳ್ತಾರೆ. ಎಲ್ಲ ಹಳ್ಳ ಕೊಳ್ಳ ಎಲ್ಲ ತುಂಬಿ ಎಲ್ಲ ತುಳ್ಕ್ಯಾಡ್ಲತ್ತವ. ಇಂಥ ಒಂದು ಹಸಿ ಬರಗಾಲ ನಾವು ಸಣ್ಣಂದಿರ್ಲಕ್ಕ ಹೇಳ್ತಿದ್ರು ಹಿರಿಗಳು, ಹೆಚ್ಚಾಗಿ ಮಳೆ ಹೆಚ್ಚಾಗಿ ಏನೇನೋ ಕಾಲ್ರ ಅದು ಆಗಿ ಊರು ಬಿಟ್ಟೆ ಹೋಗ್ತಿದ್ರು ಜನ ಅಂತ. ಅಂಥ ಟೈಮ್ ಈಗ ಮತ್ತೆ ಪುನಃ ಬಂದುಬಿಟ್ಟದು. ಅವಾಗ ಆ ಟೈಮಿನಾಗೂ ಬ್ರಿಟಿಷ್ ಸರ್ಕಾರ ನಮ್ಮ ದೇಶ ಏನು ಆಳ್ತಿತ್ತು, ಆ ಬ್ರಿಟಿಷ್ ಸರ್ಕಾರನೂ ಕೂಡ ಪರಿಹಾರ ಕೊಟ್ಟಿದ್ದ ದಾಖಲೆಗಳು ಅವ ಹಿಂದೆ. ಇದರ ನಮ್ಮದೇ ಸರ್ಕಾರ ಇದು. ನಮ್ಮ ಸರ್ಕಾರ ಈ ಕಡೆ ನೋಡ್ಲತ್ತಿಲ್ಲ ಅಂದ್ರೆ ಡಂಬರಾಟ ಶುರು ಮಾಡಿದ್ದಾರೆ. ಹೆಲಿಕಾಪ್ಟರ್ ಸಮೀಕ್ಷೆ ಮಾಡ್ದೆ, ಎಲ್ಲೋ ನೀರಾಗ ಮೊಳಕಾಲು ನೀರಾಗ ನಿಂತು ಫೋಟೋಗಳು ಹೊಡೆದು ಫೋಸ್ ಕೊಟ್ಟ. ಯಾಕೆ ಮಾಡ್ತೀರಿ? ನಿಮ್ಗೆ ಗೆಲ್ಸಿದ ವಿಧಾನಸೌಧ ಹೋಗಿ ಅಲ್ಲಿ ಮಾತಾಡ್ರಿ. ಅದು ಬಿಟ್ಟು ಇಲ್ಲೆಲ್ಲ ಮಂದಿಗೆ ಫೋಸ್ ಕೊಡ್ಲಕ್ಕ, ಮಂದಿಗೆ ಚೀಟಿಂಗ್ ಮಾಡಕ್ಕೆ ಯಾವ ಸಮೀಕ್ಷೆ ಮಾಡ್ತೀರಿ? ಇಲ್ಲೇ ಇದ್ದವ್ರು ನೀವು ಸುಮ್ಮನೆ ಫೋಸ್ ಕೊಡೋದು ಅಂದ್ರೇನು? ಸಣ್ಣ ಶರಣು ಸಲಗರನ ಫೋಟೋ ನೋಡಿದೆವು, ಅಲ್ಲಿ ಇಷ್ಟು ನೀರಾಗ ನಿಂತಾನೆ, ಅಲ್ಲಿ ಯಾಕೆ ನಿಂದಿರ್ತೀವಿ? ವಿಧಾನಸೌಧ ಹೋಗಿ ನಿಂದ್ರು, ಹೊಯ್ಕೋ, ಅಲ್ಲಿ ಏನಾರ ಮಾಡು. ನಾವು ಎಲ್ಲಿ ಹೊಯ್ಕೊಳಕ್ಕೆ ಕಳ್ಸಿವಿ ಅಲ್ಲಿ ಬಿಟ್ಟು ಇಲ್ಲಿ ಎಲ್ಲ ಡಂಬರಾಟ ಶುರು ಮಾಡ್ಯಾರ ಎಲ್ಲರೂ. ಉಸ್ತುವಾರಿ ಮಂತ್ರಿ ಹಿಡ್ಕೊಂಡು ಎಲ್ಲರೂ ಏನದ ಸುಮ್ಮನೆ ಸಮೀಕ್ಷೆ ಕೊಡ್ತೀವಿ ಹೇಳ್ತೀವಿ. ಏನು ಕೊಡ್ತೀರಿ, ಎಲ್ಲಿಂದ ಕೊಡ್ತೀರಿ, ಯಾರು ದುಡ್ಡು ಅಂತ ಕೊಡ್ತೀರಿ ನೀವು? ನಮ್ಮದೇ ದುಡ್ಡು ನಮಗೆ ಕೊಡ್ಲಿಕ್ಕೆ ಇಷ್ಟೆಲ್ಲ ಲೆಕ್ಕಪತ್ರ ನಡೆದದ. ಇವರು ಹ್ಯಾಂಗೆ ಮಾಡ್ಬೇಕಂತ ಮೊನ್ನೆ ಮುಖ್ಯಮಂತ್ರಿ ಬಂದಾಗಲೂ ಕೂಡ ಹೋಗಿ ಎಲ್ಲೋ ನೋಡಿ ಬಂದರು ಹೊಲಗಳು. ಮುಖ್ಯಮಂತ್ರಿನೇ ನೋಡಿ ಬಂದ್ಮೇಲೆ ಇನ್ನು ಯಾರು ನೋಡ್ಬೇಕು? ಇನ್ನು ಅವನಕಿನ್ನ ದೊಡ್ಡವ್ರು ಏನು ರಾಷ್ಟ್ರಪತಿ ಬರ್ಬೇಕಾ? ಯಾರು ಬರ್ಬೇಕು ಇಲ್ಲಿ ನೋಡ್ಲಕ್ಕ? ಅದು ಗೊತ್ತಾಗಬೇಕಲ್ಲ. ಇವರೆಲ್ಲ ನೋಡಿ ಹೋಗ್ನು ಸುಮ್ಮನೆ ಕುಂತಾರೆ. ಇಷ್ಟು ಆಗ್ಯದಂತ ಅವ್ರಿಗೆ ರಿಪೋರ್ಟ್ ಅದ, ಗಂಟೆ ಗಂಟೆಗೆ ರಿಪೋರ್ಟ್ ಹೋಗ್ತದೆ ಸರ್ಕಾರಕ್ಕೆ. ಆದ್ರೆ ಗುಲ್ಬರ್ಗ ಜಿಲ್ಲಾ ಪೂರಾ ಮುಳುಗಡೆ ಆದಂಗೆ. ಇಲ್ಲೇನು ಯಾವುದು ಬೆಳೆ ರೈತರು ಒಂದು ರೂಪಾಯಿ ಬರಪ್ಲೇ ಇಲ್ಲ. ಮುಂಗಾರು ಬೆಳೆ ಪೂರಾ ಹಾಳಾಗೋಯ್ತು, ಹಿಂಗಾರನೂ ಆಗಲ್ಲ. ಹಿಂಗಾಗಿ ಮುಂದಿನ ಒಂದು ವರ್ಷ ತನಕ ಒಕ್ಕಲ್ತನ ಇವ್ರು ಏನು ಹದಿನೈದು ಇಪ್ಪತ್ತು ಸಾವಿರ ಪರಿಹಾರ ಕೊಟ್ರು ಏನು ಸಾಕಾಗಲ್ಲ ರೈತರಿಗೆ. ಎಲ್ಲ ಬ್ಯಾಂಕ್ಲೇನು ಸಾಲಗಳೇನು ತೊಗೊಂಡಾರ ಅದು ಮನ್ನಾ ಮಾಡಿರಿ.